ಸಾವಯವ ಕೃಷಿ ಇದು ಕೊಟ್ಟಿಗೆ ಗೊಬ್ಬರದಿಂದ ಬರ್ತಕ್ಕಂಥ ಏನು ಒಂದು ಗೊಬ್ಬರ ಇರುತ್ತಲ್ಲ, ಅದನ್ನು ಬಳಕೆ ಮಾಡ್ತೀವಿ. ಈ ನಾವು ಗೋಮೂತ್ರದಿಂದ ಮಾಡಿರ್ತಕ್ಕಂಥ ಹಲವಾರು ದ್ರಾವಣಗಳಿಂದ ನಾವು ಏನು ಇವು ಬೆಳೆಗಳಿಗೆ ಸಿಂಪಡಣೆ ಮಾಡಿ ನೀರಲ್ಲಿ ಬಿಟ್ಟು ಏನು ಬೆಳಿತೇವಲ್ಲ, ಆ ಬೆಳೆಯ ಇಳುವರಿ ತುಂಬ ಹೆಚ್ಚಾಗಿರುತ್ತೆ. ಸಾವಯವ ಮೂಲಕ ಬೆಳೆದಂಥ ಎಲ್ಲ ಬೆಳೆಗಳನ್ನು ನಾವು ನಮ್ಮ ಗುರುಕುಲ ಮಕ್ಕಳಿಗೆ ಮತ್ತು ನಮ್ಮ ಮಠದ ಭಕ್ತಾದಿಗಳ ಅನ್ನ ಪ್ರಸಾದಕ್ಕಾಗಿಯೇ ಬಳಸೋದು. ನಾವು ಕೊಲ್ಲಾಪುರ ಜಿಲ್ಲೆ ಕನ್ನೇರಿ ಮಠದಿಂದ ಮಠದಲ್ಲಿದ್ದೀವಿ ಈಗ. ಇಲ್ಲಿ ನಮ್ಮ ಕನ್ನೇರಿ ಮಠದಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಏನು ನಡೆಯುತ್ತೋ ಮತ್ತು ನಮ್ಮ ಇಲ್ಲಿ ಎಲ್ಲ ನಿವಾಸಿಗಳಿಗೆ ಮತ್ತು ನಮ್ಮ ಗುರುಕುಲ ಮಕ್ಕಳಿಗೆ ಏನಾದರೂ ಈ ಅನ್ನ ಏನು ಬೇಕಾಗುತ್ತೋ ಅದನ್ನೆಲ್ಲ ತರಕಾರಿ ಆಯಿತು, ಅನ್ನ ಪದಾರ್ಥಗಳ ಯಾವುದೇ ಧಾನ್ಯಗಳಾಯಿತು, ಅವುಗಳನ್ನೆಲ್ಲವೂ ನಾವು ಸಾವಯವ ಮೂಲಕ ನಮ್ಮ ಸುಮಾರು ಒಂದು ಮುನ್ನೂರ ಐವತ್ತು ಎಕರೆ ಜಮೀನಿನಲ್ಲಿ ನಾವು ಎಲ್ಲ ಮಕ್ಕಳಿಗೆ ಏನು ಮಕ್ಕಳಿಗಾಯಿತು, ಬರುವ ಬರ್ತಕ್ಕಂಥ ಭಕ್ತಾದಿಗಳಿಗಾಯಿತು, ಅವುಗಳಿಗೆ ಎಲ್ಲ ಅನ್ನ ಪ್ರಸಾದಕ್ಕೆ ನಮ್ಮ ಧಾನ್ಯಗಳನ್ನು ನಮ್ಮ ತರಕಾರಿಗಳನ್ನು ಇಲ್ಲೇ ಸಾವಯವವಾಗಿ ಬೆಳೆದು ನಾವು ಹೊರಗಿನ ಮಾರ್ಕೆಟ್ದಿಂದ ಏನೋ ಈ ರಾಸಾಯನಿಕಗಳಿಂದ ಬೆಳೆದ ಬೆಳೆಗಳನ್ನು ತಂದು ಧಾನ್ಯಗಳನ್ನು ತಂದು ಇಲ್ಲಿ ಮಕ್ಕಳಿಗಾಯಿತು ಭಕ್ತಾದಿಗಳಿಗಾಯಿತು ನಾವು ಏನೋ ಪ್ರಸಾದಕ್ಕೆ ನೀಡಂಗಿಲ್ಲ. ನಾವೆಲ್ಲನೂ ಇಲ್ಲಿ ಏನು ನಮ್ಮದು ಚೊಕ್ಕ ನಾವು ಏನು ಸಾವಯವ ಮೂಲಕ ಬೆಳೆದಂಥ ಎಲ್ಲ ಬೆಳೆಗಳನ್ನು ನಾವು ನಮ್ಮ ಗುರುಕುಲ ಮಕ್ಕಳಿಗೆ ಮತ್ತು ನಮ್ಮ ಮಠದ ಭಕ್ತಾದಿಗಳ ಅನ್ನ ಪ್ರಸಾದಕ್ಕಾಗಿಯೇ ಬಳಸೋದು. ಈಗ ಮಿಶ್ರ ಬೆಳೆಗಳನ್ನು ಬೆಳಿತೀವಿ ನಾವು. ಸಾಕಷ್ಟು ಮಿಶ್ರ ಬೆಳೆಗಳ ನಿಮಗೆ ಇಲ್ಲೇ ಕಾಣುತ್ತೆ. ಇಲ್ಲಿ ಮೆಣಸು, ಇಲ್ಲಿ ಇದೇನಿದೆ ಬೆಟ್ರೂಟ್ ಇದೆ, ಇಲ್ಲಿ ಮೆಣಸಿದೆ, ಇದು ಕೊತ್ತಂಬರಿ ಇದೆ, ಇಲ್ಲಿ ಇದು ಇದು ಪಾಲಕ್ ಇದೆ, ಇದು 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 ವಟಾಣಿ ಇದೆ. ಹೀಗೆ ಎಲ್ಲ ಥರದ ಈ ಸೊಪ್ಪಿನ ಪದಾರ್ಥಗಳನ್ನು ನಾವು ಮಿಶ್ರವಾಗಿ ಇಲ್ಲೇ ಬೆಳಿತೀವಿ. ಇದು ಹಸಿಮೆಣಸು.
ಅಂದರೆ ಇಲ್ಲಿ ಬೆಳೆದಿದ್ದು ಹೆಚ್ಚಾಗತ್ತಾ ಅಥವಾ ಕಡಿಮೆ ಆಗತ್ತಾ?
ಹ್ಞೂ ನಾವು ಇಲ್ಲಿ ಬೆಳೆದು ಮತ್ತೆ ನಮ್ಮಲ್ಲೇ ನಮ್ಮ ಕೊಲ್ಲಾಪುರದಿಂದ ಕೆಲವು ಜನರ ಗ್ರಾಹಕರು ಬರ್ತಾರೆ. ಅವರು ಸ್ಪೆಷಲ್ ಆಗಿ ಇಲ್ಲಿ ಸಾವಯವ ಬೆಳೀತ ಬೆಳೆಗಳು ಇರ್ತವೆ, ಸಾವಯವ ತಕ್ರ ತರಕಾರಿಗಳು ಇರ್ತವೆ ಅನ್ನೋದು ಅವರಿಗೆಲ್ಲ ಗೊತ್ತು. ಅದಕ್ಕಾಗಿ ಅವರು ಅಲ್ಲಿ ಕೊಲ್ಲಾಪುರದಿಂದ ಬಂದು ನೇರವಾಗಿ ನಮ್ಮ ಇಲ್ಲಿ ನಮ್ಮ ಹೊಲಕ್ಕೆ ಬಂದು ಅವರೆಲ್ಲ ತಮಗೆ ಬೇಕಾದಂಥ ಪದಾರ್ಥಗಳನ್ನು ತರಕಾರಿಗಳನ್ನು ಇಲ್ಲೇ ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ.
ಮತ್ತು ನಮಗೆ ಎಷ್ಟು ಮಟ್ಟಕ್ಕೆ ಎಷ್ಟು ಹತ್ತುತ್ತೋ, ವರ್ಷ ಪೂರ್ತಿ ಎಷ್ಟು ಧಾನ್ಯಗಳು ಹತ್ತುತ್ತೋ, ಮತ್ತು ನಮಗೆ ಎಷ್ಟು ನಮಗೆ ದಿನಾಲು ದಿನ ದಿನಂಪ್ರತಿ ಎಷ್ಟು ತರಕಾರಿಗಳು ಹತ್ತುತ್ತೋ, ಎಷ್ಟು ಸೊಪ್ಪು ಹತ್ತುತ್ತೋ ಎಲ್ಲ ನಾವು ಮಠದಲ್ಲೇ ಬೆಳೆಯೋದು.
ಇದಕ್ಕೆ ಕೆಮಿಕಲ್ ಔಷಧಿಗಳು, ಇದು ಫರ್ಟಿಲೈಸರ್ಸ್ ಏನು ಹಾಕ
ಇಲ್ಲಿ ನಾವು ರಾಸಾಯನಿಕ ಗೊಬ್ಬರಗಳನ್ನು ಬಳಸಂಗಿಲ್ಲ, ಕೀಟನಾಶಕಗಳನ್ನು ಬಳಸಂಗಿಲ್ಲ. ನಾವು ಎಲ್ಲವೂ ಇಲ್ಲಿ ನಮಗೆ ಕೊಟ್ಟಿಗೆ ಗೊಬ್ಬರದಿಂದ ಏನು ಬರುತ್ತಲ್ಲ ಸಾವಯವ ಕೃಷಿ ಇದು ಕೊಟ್ಟಿಗೆ ಗೊಬ್ಬರದಿಂದ ಬರ್ತಕ್ಕಂಥ ಏನು ಒಂದು ಗೊಬ್ಬರ ಇರುತ್ತಲ್ಲ ಅದನ್ನು ಬಳಕೆ ಮಾಡ್ತೀವಿ. ಮತ್ತು ನಾವು ಕೆಲವು ದ್ರಾವಣಗಳನ್ನು ತಯಾರಿಸಿ ಅವುಗಳಿಗೆ ಸಿಂಪಡಣೆ ಸಿಂಪಡಣೆ ಮಾಡೋದಾಯಿತು ಮತ್ತು ನೀರಿನಲ್ಲಿ ಅವುಗಳನ್ನು ಆ ದ್ರಾವಣಗಳನ್ನು ಬಿಡೋದರಿಂದ ಅವಕ್ಕೆ ತಮಗೇನು ಪೌಷ್ಟಿಕ ಬೇಕೋ ಬೆಳೆಗಳಿಗೆ ಅದು ಎಲ್ಲವೂ ಅದರಿಂದ ಅವಕ್ಕೆ ಸಿಗತ್ತೆ.
ಈಗ ಮಠದಲ್ಲೇ ಗೋಶಾಲೆ ಇದೆ, ನಿಮಗೆ ಬೇಕಾಗಿರುವ ಎಲ್ಲ ಗೊಬ್ಬರಗಳನ್ನೆಲ್ಲ ನೀವೇ ಮಾಡ್ಕೊತೀರಾ?
ಹೌದು ಹೌದು.
ಈಗ ರಾಸಾಯನಿಕ ಗೊಬ್ಬರವನ್ನು ಹಾಕಿ ಬೆಳೆದ್ರೆ ಇದಕ್ಕಿಂತ ಜಾಸ್ತಿ ಇಳುವರಿ ಬರುತ್ತಾ ಅಥವಾ ಅಷ್ಟೇ ಇದೆಯಾ ನಿಮ್ದು ಇವಾಗ?
ಹ್ಞೂ ಹಾಂ, ರಾಸಾಯನಿಕ ಗೊಬ್ಬರ ಬಳಸಿ ಬೆಳೆಯೋ ಬೆಳೆಯೋದಕ್ಕಿಂತ ಬಿ ನಾವು ಸಾವಯವ ಮೂಲಕ ಬೆಳೆದ ಬೆಳೆಗಳು ಏನು ಒಂದು ಇಳುವರಿ ಇರುತ್ತಾ ಅದು ಭಾಳ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ.
ರಾಸಾಯನಿಕಗಳಿಂದ ಸಾಯಿಲ್ ಕಾರ್ಬನ್ ಹೆಚ್ಚಾಗಂಗಿಲ್ಲ. ಆದರೆ ನಾವು ಏನು ನಮ್ಮ ಕೊಟ್ಟಿಗೆ ಗೊಬ್ಬರ, ಈ ನಮ್ಮ ಗಂಜಲ, ಈ ನಾವು ಗೋಮೂತ್ರದಿಂದ ಮಾಡಿರ್ತಕ್ಕಂಥ ಹಲವಾರು ದ್ರಾವಣಗಳಿಂದ ನಾವು ಏನು ಇವು ಬೆಳೆಗಳಿಗೆ ಸಿಂಪಡಣೆ ಮಾಡಿ ನೀರಲ್ಲಿ ಬಿಟ್ಟು ಏನು ಬೆಳಿತೇವಲ್ಲ, ಆ ಬೆಳೆಯ ಇಳುವರಿ ತುಂಬ ಹೆಚ್ಚಾಗಿರುತ್ತೆ.
ಹಿಂಗೆ ಹೋಗ್ಬೋದಾ?
ಎಲ್ಲ ಈ ಈ ಕುಂಬಳಕಾಯಿ ಇಂಥ ಎಲ್ಲ ಬೆಳೆಗಳನ್ನು ಮಾಡ್ತೀವಿ.
ಹಾಂ ಹಾಂ. ಗುರುಕುಲದ ಮಕ್ಕಳು ಇಲ್ಲಿ ಬರ್ತಾರಾ?
ಗುರುಕುಲದ ಮಕ್ಕಳು ಇಲ್ಲಿ ಬಂದು ಅವರೆಲ್ಲ ಈ ಇರುತ್ತಲ್ಲ, ನಾವು ಏನು ಕೊಟ್ಟಿಗೆ ಗೊಬ್ಬರ ಹಾಕಿರ್ತ ಹಾಕಿರ್ತಾವಲ್ಲ, ಆ ಕೊಟ್ಟಿಗೆ ಗೊಬ್ಬರನ್ನ ಎಲ್ಲ ಭೂಮಿಗೆ ಹರಡೋದು ಎಲ್ಲ ಮಕ್ಕಳೇ ಹರಡ್ತಾರೆ.
ಹಾಂ.
ಮತ್ತು ಮಕ್ಕಳು ಬಂದು ಈ ಇಲ್ಲಿ ಎಲ್ಲ ಕಳೆಗಳನ್ನು ತೆಗಿತಾರೆ ಮತ್ತು ಎಲ್ಲ ದ್ರಾವಣಗಳನ್ನು ಮಕ್ಕಳು ಬಳಸ್ತಾರೆ. ಅವರು ಬೆಳೆಗಳಿಗೆ ದ್ರಾವಣ ನೀಡಲು ಮಕ್ಕಳು ಬರ್ತಾರೆ. ಮಕ್ಕಳು ಎಲ್ಲ ಕೃಷಿ ಚಟುವಟಿಕೆಗಳು ತಮ್ಮ ಮಕ್ಕಳನ್ನು ತಮ್ಮ ತಮ್ಮನ್ನು ಸಂಪೂರ್ಣವಾಗಿ ಇಲ್ಲಿ ತಮ್ಮನ್ನು ಪಾಲ್ಗೊಳಿಸ್ಕೊಳ್ತಾರೆ.
ಈ ಲೇಬರ್ ಜಾಸ್ತಿ ಬೇಕಾಗತ್ತಾ ಸಾವಯವ ಕೃಷಿಗೆ?
ಸಾವಯವ ಕೃಷಿಗೆ ಸ್ವಲ್ಪ ಲೇಬರ್ ಆದ ಅವಶ್ಯಕತೆ ಐತಿ, ಕಾರ್ಮಿಕರ ಅವಶ್ಯಕತೆ ಇದೆ. ಯಾಕಂದರೆ ತ ನಾವು ಈ ಕಳೆನಾಶಕಗಳನ್ನು ಉಪಯೋಗ ಮಾಡೋಂಗಿಲ್ಲ. ಅದಕ್ಕೆ ಈ ಕಳೆಗಳನ್ನು ಎಲ್ಲ ತೆಗಿ ತೆಗಿಬೇಕಂದ್ರೆ ನಮಗೆ ಸ್ವಲ್ಪ ಮ್ಯಾನ್ಯುವಲ್ ವರ್ಕೇ ಬೇಕಾಗತ್ತೆ. ಅದಕ್ಕಾಗಿ ಸ್ವಲ್ಪ ನಮಗೆ ಈಗ ಬಂದಿದ್ದಾವೆ ತಾಂತ್ರಿಕವಾಗಿ ಹೊಸ ಹೊಸ ಈ ಇನ್ಸ್ಟ್ರೂಮೆಂಟ್ ಎಲ್ಲ ಬಂದಿದ್ದಾವೆ, ಅವುಗಳನ್ನು ಬಳಸಿ ಮಾಡ್ತೀವಿ. ಆದರೆ ಅಷ್ಟೊಂದು ಕಾರ್ಮಿಕರ ಜರೂರತ್ತೇನು ಅನ್ಸಂಗಿಲ್ಲ.
ಹ್ಞೂ ಹ್ಞೂ.
ಹ್ಞೂ
ಎಷ್ಟು ಗೋಶಾಲೆಯಲ್ಲಿ ಎಷ್ಟು ದನಗಳು ಅಂದರೆ ಇವಾಗ ಇದಿಷ್ಟು ನೀವು ಮುನ್ನೂರೈವತ್ತು ಎಕರೆಲಿ ಕೃಷಿ ಮಾಡ್ತಾ ಇದ್ದೀರಾ ಅಂದರೆ ಇದಕ್ಕೆ ಗಂಜಲ ಬೇಕು ಅಥವಾ ಗೊಬ್ಬರ ಆಗಬೇಕು, ಇದಕ್ಕೆ ಎಷ್ಟು ದನಗಳು ಬೇಕಾಗತ್ತೆ?
ಹ್ಞೂ ಹ್ಞೂ ನಮ್ಮ ಗೋಶಾಲೆಯಲ್ಲಿ ಸುಮಾರು ಒಂದು ಒಂದು ಸಾವಿರದ ಎರಡು ನೂರು ಹಸುಗಳಿವೆ.
ಹಾಂ.
ಒಂದು ಸಾವಿರದ ಎರಡು ನೂರು ಹಸುಗಳಿಂದ ಬರ್ತಕ್ಕಂಥ ಎಲ್ಲ ಪದಾರ್ಥ, ಅದ್ರದ್ದು ಗೋಮಯ ಆಯಿತು, ಗೋಮೂತ್ರ ಆಯಿತು, ಎಲ್ಲವೂ ನಾವು ನಮ್ಮ ಕೃಷಿಗೇನೆ ಅದನ್ನು ಉಪಯೋಗ ಮಾಡೋದು. ಮತ್ತು ನಮ್ಮದೊಂದು ಕಾಂಪೋಸ್ಟ್ ಯೂನಿಟ್ ಇದೆ. ಬರ್ತಕ್ಕಂಥ ಗೋಮ ಗೋಮಯವನ್ನು ಕಾಂಪೋಸ್ಟ್ ಯೂನಿಟ್ಗೆ ಅಲ್ಲಿ ಅದು ಕಾಂಪೋಸ್ಟ್ ತಯಾರು ಮಾಡುವ ಮಷಿನರಿಗಳ ಮೂಲಕ ಕಾಂಪೋಸ್ಟ್ ತಯಾರು ಮಾಡಿ ಅವುಗಳನ್ನು ನಾವು ಈ ನಮ್ಮ ಭೂಮಿಗೆ ಬೆಳೆಸ್ತೀವಿ. ಇದು ಇಳುವರಿ ನೋಡಿ ಹೇಗಿದೆ ಟೊಮೆಟೊ, ಟೊಮೆಟೊ ಇಳುವರಿ ಹೇಗಿದೆ ನೋಡಿ.
ಹ್ಞೂ ಹ್ಞೂ. ये सब
ಇವೆಲ್ಲ ಅವರೇ ಪಡೋಲು
ಹ್ಞೂ ಹ್ಞೂ.
ಅವರು. ಇದು ಹಾಗಲ್ಲ,
ಹೀರೇನು ಮುಗ್ದಿದೆಯಾ ಒಂದು ಕೈಲಿ ಅಥವಾ ಆಗ್ತಾ ಇದೆಯಾ?
ಹಾಂ, ಇದು ಮುಗಿಯಕ್ಕೆ ಬಂದಿದೆ, ಈ ಕೊನೆ ಹಂತದಲ್ಲಿದೆ.
ಹ್ಞೂ ಹ್ಞೂ.
ಎಲ್ಲವೂ ಹನಿ ನೀರಾವರಿ ಮೂಲಕನೇ ನಾವು ನೀರನ್ನು ಉಣಿಸೋದು ಜಮೀನಿಗೆ.
ಹಾಂ ಹಾಂ. ಇಲ್ಲಿ ಗ್ರೌಂಡ್ ವಾಟರ್ ಹೇಗಿದೆ?
ಇಲ್ಲಿ ಗ್ರೌಂಡ್ ವಾಟರ್ ಸುಮಾರು ಕೆಲವು ಕಡೆ ಒಂದು ನಾನ್ನೂರು ಫೂಟಕ್ಕೆ ನೀರಿದೆ. ಕೆಲವು ಕಡೆ ನಾವು ಈಗ ಬೋರ್ವೆಲ್ಗಳನ್ನು ತೆಗೆದಾಗ ಕೆಲವು ಕಡೆ ನಾಲ್ಕುನೂರು ಫೂಟಕ್ಕೆ ನೀರು ಸಿಗುತ್ತೆ, ಕೆಲವು ಕಡೆ ಐದುನೂರು ಫೂಟ್ ಸಿಗುತ್ತೆ, ಕೆಲವು ಕಡೆ ಆರುನೂರು ಸಿಗುತ್ತೆ. ಇಲ್ಲೇ ನಮ್ಮಲ್ಲೇನೆ ಸ್ವಲ್ಪ ಅದು ಭಿನ್ನ ಭಿನ್ನವಾಗಿದೆ. ಇನ್ನು
ಹ್ಞೂ ಹ್ಞೂ. ನೀವು ಗ್ರೌಂಡ್ ವಾಟರ್ ರೀಚಾರ್ಜ್ ಮಾಡ್ತೀರಾ?
ಗ್ರೌಂಡ್ ವಾಟರ್ ರೀಚಾರ್ಜ್ ಮಾಡ್ತಕ್ಕಂಥ ಹಲವಾರು ನಮ್ಮ ಇದು ಕೇಂದ್ರಗಳಿದ್ದಾವೆ, ಇಲ್ಲಿ ಮಾಡ್ತಾರೆ.
ಹ್ಞೂ.
ಆ ಕಡೆ ಸೋಯಾಬೀನ್ ಇದೆ, ಅಲ್ಲಿ ನವಧಾನ್ಯಗಳಿದ್ದಾವೆ. ಆ ಕಡೆ ಈ ಚಿಕ್ಕಂದಿದ್ದ ಚಿಕ್ಕದಿದ್ದಾಗ ಎಳೆದಿದ್ದಾಗ ಅದನ್ನು ನಾವು ಸೊಪ್ಪಾಗಿ ಉಪಯೋಗ ಮಾಡ್ತಾರೆ.
ಹಾಂ
ಈ ಸಾಸಿವೆ ಭಾಳ ಚಿಕ್ಕ ಅದು ಎಳೆದಿದ್ದಾಗ ಅದನ್ನು ಸೊಪ್ಪಾಗಿ ಉಪಯೋಗ ಮಾಡ್ತಾರೆ.
ಹಾಂ ಹಾಂ.
ಇದು ಪುಂಡಿ.
ಎಲ್ಲಿದೆ ಇದು ಪೂರ್ತಿ ಸೊಪ್ಪು ಸೊಪ್ಪಿನ ಸೆಕ್ಷನ್.
ಹಾಂ, ಇದೆಲ್ಲ ಸೊಪ್ಪಿನ ವಿಭಾಗ ಇದು. ಇದು ರಾಜಗಿರ.
ಎಷ್ಟು ರೀತಿಯ ಸೊಪ್ಪುಗಳಿದೆ?
ಸುಮಾರು ಒಂದು ಹತ್ತು ಪ್ರಕಾರದ ಸೊಪ್ಪುಗಳು ಇಲ್ಲಿದ್ದಾವೆ ನಿಮಗೆ.
ಹಾಂ ಹಾಂ ಹಾಂ
ಮೆತ್ತಿ ಇದೆ, ಸಬ್ಬಸಿಗೆ ಇದೆ, ಕೊತ್ತಂಬರಿ ಇದೆ, ರಾಜಗಿರ ಇದೆ,
ಹಾಂ
ಸಾಸಿವೆ ಇದೆ, ಕುಸುಬೆ ಇದೆ, ಪಾಲಕ್ಕಿದೆ. ಈ ಕಡೆ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿಯನ್ನು ಬೆಳೆದಿದ್ದಾರೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ.
ಹಾಂ ಹಾಂ
ಇವು ಎರಡು ಈರುಳ್ಳಿ, ಈ ಇವೆರಡು ಈರುಳ್ಳಿ, ಇದು ಬೆಳ್ಳುಳ್ಳಿ, ಇದು ಗಜ್ಜರೆ, ಇದು ಗೆಣಸು, ಇದು ಬೀಟ್ರೂಟು, ಇದು ಮೂಲಂಗಿ.
ಹಾಂ ಹಾಂ.
ಇಲ್ಲಾಗಿ ನಮ್ಮ ರೈತರದೊಂದು ಏನು ಧಾರಣೆ ಐತಂದ್ರೆ, ನಾವು ರಾಸಾಯನಿಕಗಳನ್ನು ಬಳಸಿದ್ರೆ ನಮ್ಮ ಬೆಳೆಗಳು ಚೆನ್ನಾಗಿ ಬರೋದಿಲ್ಲ ಅನ್ನೋದು, ಬರೋದಿಲ್ಲ, ನಮಗೆ ಇಳುವರಿ ಕೊಡೋದಿಲ್ಲ ಅನ್ನೋ ಒಂದು ರೈತರದೊಂದು ಧಾರಣೆ ಇದೆ. ಅದಕ್ಕಾಗಿ ಆ ಧಾರಣೆಗೆ ಎಷ್ಟು ಭ್ರಮಿತ ಅನ್ನೋದನ್ನು ತೋರಿಸ್ಕೊಡೋದಕ್ಕೆ ನಾವು ಇದೊಂದು ಕ್ಷೇತ್ರವನ್ನು ಮಾಡಿದ್ದೀವಿ ನಾವು ಈ.
ಅಂದರೆ ಈಗ ರಾಸಾಯನಿಕ ಬೆಳೆಸಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟೇ ಚೆನ್ನಾಗಿ ಅಥವಾ ಅದಕ್ಕಿಂತ ಜಾಸ್ತಿ.
ಹಾಂ, ಅದಕ್ಕಿಂತನೂ ಜಾಸ್ತಿ ಚೆನ್ನಾಗಿ ನಾವು ಸಾವಯವ ಮೂಲಕ ನಮ್ಮ ಕೊಟ್ಟಿಗೆ ಗೊಬ್ಬರ ಮತ್ತು ದ್ರಾವಣ, ನಮ್ಮ ಗೋಮಯ ಗೋಮೂತ್ರಗಳ ದ್ರಾವಣ ಮೂಲಕ ನಾವು ಎಷ್ಟು ಒಳ್ಳೆ ಇಳುವರಿಗಳನ್ನು ತಗೋಬಹುದು ಅನ್ನೋದಕ್ಕೆ ಒಂದು ನಾವು ಉದಾಹರಣೆ ನೋಡ್ಬೇಕಿಲ್ಲಿ.
ಹಾಂ. ಒಂದು ಒಂದು ಎಕರೆ ಮೊದಲ ಎರಡು ಎಕರೆ ಜಾಗದಲ್ಲಿ ಒಟ್ಟು ಎಷ್ಟು ರೀತಿಯ ಬೆಳೆಗಳಿದೆ?
ಇವು ಎರಡು ಎಕರೆಯಲ್ಲಿ ಸುಮಾರು ಒಂದು ನೂರಗಳಿದ್ದಾವೆ.
ಎರಡು ಎಕರೆಯಲ್ಲಿ ಒಂದು ನೂರ ಎಂಬತ್ತು ಪ್ರಕಾರದ ಬೆಳೆಗಳು.
ಹಾಂ, ಎಂಬ ಎಂಬತ್ತು ಪ್ರಕಾರ.
ಕೆಲವು ನೋಡ್ತಾ ಹೋಗೋಣ ಹೇಗೆ ಬೆಳೆದಿದೆ ಏನು ಅಂತ.
ಹ್ಞೂ ಹಾಂ, ಇದು ನವಣಿ ರೀ.
ಇದು ನವಣೆ, ಸಾಸಿವೆ ಇಲ್ಲಿದೆ.
ಹಾಂ ಹಾಂ,
ನವಣೆ ಭಾಳ ಚೆನ್ನಾಗೇ ಬಂದಿದೆ ಇದು ನವಣೆ. ಇದು ಯಾವುದಿದು?
ಇದು ಪ್ರೋಸ್ ಮಿಲೆಟ್ ವರಿ.
ಹಾಂ ಹಾಂ. ಇದೆಲ್ಲ ಸಿರಿಧಾನ್ಯಗಳಿದೆ. ಮೊದಲನೇ ಹಂತದಲ್ಲಿ ಸಿರಿಧಾನ್ಯಗಳಿದೆ.
ಹಾಂ ಹಾಂ, ಇದು ಸಾಮೆ,
ಹಾಂ ಹಾಂ. ಸಾಮೆ,
ಬರಗು, ಇದು ರಾಗಿ, ಇದು ನಮ್ಮ ರಾಜಗೀರ,
ಬರುಗು. ಹಾಂ ಹಾಂ ಹಾಂ
ಏ ವಟಾನ. ಹ್ಞೂ, ಇದು ಹೆಸರು,
ಹಾಂ ಹಾಂ ಹಾಂ.
ಇದು ಅಲಸಂದಿ.
ಒಟ್ಟೆಷ್ಟು? ನೂರ ನೂರ ಎಂಬತ್ತು ನೂರ ಎಂಬತ್ತು.
ಎಂಬತ್ತು ಪ್ರಕಾರದ ಬೆಳೆ. ಹಾಂ, ಇದು ಮಡಕೆ, ಮಡಕೆ ಅಂತಾರಲ್ರಿ, ಹುಳಿ ಹುಳಿ ಹುರುಳಿ.
ಹುರುಳಿ ಹುರುಳಿ
ಹಾಂ, ಹುರುಳಿ.
ಹುರುಳಿ ಹುರುಳಿ.
ಹ್ಞೂ, ಇದು ಗೋಧಿ,
ಗೋಧಿ. ಹಾಂ ಹಾಂ
ಇದು ಸಾಸಿವೆ, ಇದು ಸಜ್ಜೆ, ಇದು ಬಿಳಿ ಜೋಳ. ಜೋಳ ಜೋಳದಲ್ಲಿ ಸುಮಾರು ಎಷ್ಟಂದ್ರೆ ಒಂದು ಏಳೆಂಟು ಪ್ರಕಾರದ ಇದೆ ಜೋಳದಲ್ಲಿ.
ಹಾಂ ಹಾಂ ಹಾಂ
ಜೋಳ ಏಳೆಂಟು ಪ್ರಕಾರ ಜೋಳ ಇದೆ.
ಹಾಂ ಹಾಂ
ಹಾಂ ಹಾಂ ಇವೆಲ್ಲ ನಮ್ಮ ದೇಶಿ ಮೊದಲು ಏನು ತಳಿಗಳಿದ್ವಲ್ರಿ,
ಅಂದ್ರೆ ಒಂದು ದುಂಡಿದೇನಿ ಹಾಯ್ ಬಿಡು.
ಹಾಂ ಹಾಂ
ಇಂಡಿಜಿನಿಯಸ್ ಇದ್ದಾವೆ. ಆ ತಳಿಗಳ ಎಲ್ಲ ಸಂರಕ್ಷಣೆಗಾಗಿ ವಿವಿಧ ನಾವು ಜೋಳದ ತಳಿಗಳನ್ನು ಇಲ್ಲೆಲ್ಲ ಮ ನೆಟ್ಟಿದ್ದೀವಿ. ಇದು ಕಡಲೆ, ಕಡಲೆಯಲ್ಲಿ ಪ್ರಕಾರದ ನೋಡಿ, ಸುಮಾರು ಒಂದು ಏಳೆಂಟು ಪ್ರಕಾರದ ಕಡಲೆಗಳು.
ಹಾಂ ಹಾಂ. ಈಗ ಮಠದಲ್ಲಿ ಆಳು ಕಾಳುಗಳು ಜಾಸ್ತಿ ಇರ್ತಾರೆ, ಗೋಶಾಲೆ ಇದೆ, ಎಲ್ಲ ಸಮೃದ್ಧವಾಗಿದೆ.
ಹಾಂ,
ಸಾಮಾನ್ಯ ರೈತರಿಗೆ ಇಷ್ಟೆಲ್ಲ ಫೆಸಿಲಿಟಿ ಸಿಗುತ್ತಾ ವ್ಯವಸ್ಥೆ ಮಾಡಲಿಕ್ಕೆ?
ವ್ಯವಸ್ಥೆ ಮಾಡೋಕ್ಕಿಲ್ಲಿ ಏನು ಫೆಸಿಲಿಟಿ ಅನ್ನೋದೇ ಈ ಖರ್ಚು ಆ ಥರ ಏನೂ ಇಲ್ಲೇ ಇಲ್ಲ. ಒಂದು ಗೋಶಾಲೆ ದನಗಳ ದನಗಳ ಒಂದು ಕೊಠಡಿ ಇತ್ತಂದರೆ ಮುಗೀತು, ಎಲ್ಲ ಸ್ವತಂತ್ರವಾಗಿ ಕೃಷಿ ನಡೆಯುತ್ತೆ. ನಾವೇನು ಅನ್ಕೊಂಡಿದ್ದೀವಿ, ಏನೋ ಸ್ಪೆಷಲಿಟಿ ಏನೋ ಬೇಕು, ಅದು ಬೇಕು, ಏನೂ ಬೇಕಾಗಿಲ್ಲ. ಒಂದು ಗೋಶಾಲೆ ಇತ್ತಂದರೆ ಒಳ್ಳೆ ಒಂದು ಎಕರೆಯಲ್ಲಿ ಒಂದು ಎರಡು ಮೂರು ಹಸುಗಳಿದ್ರೆ ಅವ್ನು ಭಾಳ ಅದ್ಭುತವಾಗಿ ಕೃಷಿ ಮಾಡ್ಬೋದು. ಅದು ಹೆಚ್ಚೇ ಆಯಿತು ಒಂದು ಎರಡು ಹಸುಗಳು ಒಂದು ಎಕರೆಗೆ. ಇವೆಲ್ಲ ಈ ಗೋಧಿ, ಗೋಧಿಯಲ್ಲಿರ್ತಕ್ಕಂಥ ಪ್ರಕಾರಗಳು.
ಹಾಂ ಹಾಂ ಹಾಂ. ಈ ಚೆಂಡು ಹೂವು ಯಾಕೆ ಹಾಕಿರೋದು ನೀವು?
ಇವು ಕೀಟಗಳನ್ನು ಒಳಗೆ ಬಿಡೋಂಗಿಲ್ಲ, ಕೀಟವನ್ನು ಹೊರಗೆ ಆಕರ್ಷಣೆ ಮಾಡ್ತವೆ.
ಹಾಂ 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 ಹಾಂ
ಮತ್ತು ಒಂದು ಸ್ವಲ್ಪ ಇದು ಸೌಂದರ್ಯ ಪ್ರಜ್ಞೆ ಯಾರಿಗಿರುತ್ತೋ ಆ ಥರ ಒಂಥರ ಅವರಿಗೆ ಒಂದ್ಸಲ ಚೆನ್ನಾಗಿ ಕಾಣುತ್ತೆ. ಮತ್ತೆ ಈಗ ಜೇನು ಹುಳ ಬರ್ತವೆ.
ಹಾಂ
ಜೇನು ಹುಳು ನೊಣಗಳಿಂದ ಪರಾಗಸ್ಪರ್ಶದಿಂದ ಇಳುವರಿ ಹೆಚ್ಚಾಗತ್ತೆ. ಆದ್ರಿಂದ ಅದಕ್ಕಾಗಿನೂ ಇವು ಬಹಳ ಉಪಯೋಗಕಾರಿ ಅದಾವೆ ಇವು. ಇದು ಮೆಕ್ಕೆಜೋಳ, ಔಡಲ ಅಂತೀವಿ ನಾವು.
ಹಾಂ ಹಾಂ. ಈ ಎಲ್ಲ ಹಕ್ಕಿಗಳು ನಿಮ್ಮ ಆಶ್ರಮದ ನಿಮ್ಮ.
ಹಾ, ಇವು ಎಲ್ಲ ಹಕ್ಕಿಗಳು ಇಲ್ಲೇ ಇರೋದು, ಎಲ್ಲಾ ಪ್ರಕಾರದ ಹಕ್ಕಿಗಳಿದಾವ್ರಿ.
ಹಾಂ ಹಾಂ ಹಾಂ. ಈ ಪರಿಸರವನ್ನು ನೀವು ಈ ರೀತಿ ಇಟ್ಕೊಂಡಿರೋದು ಅದೆಲ್ಲ ಇಲ್ಲಿ ಬಂದಿರೋದಕ್ಕೆ ಕಾರಣನೇನಾ?
ಹೌದು ಹೌದು ಹೌದು. ಅದಕ್ಕೆ ಪಕ್ಷಿಗಳಿಗೆ ಪೂರಕವಾದ ಒಂದು ವಾತಾವರಣ ಇದೆ ಇಲ್ಲಿ.
ಹಾಂ ಹಾಂ
ಅವುಗಳಿಗೆ ಬೇಕಾಗ್ತಕ್ಕಂಥ ಈಗ ಅವುಗಳಿಗೆ ಕಾಲ ಕಾಲಕ್ಕೂ ಬೇಕಾ ಬೇಕಾಗಿರೋ ಎಲ್ಲ ಧಾನ್ಯಗಳು ಇಲ್ಲಿ ಬೆಳೆಗಳನ್ನು ಬೆಳೀತಾರೆ. ಆ ಬೆಳೆಗಳ ಮತ್ತು ಅವಕ್ಕೆ ಒಂದು ಥರ ಆಹಾರ ಸಿಗುತ್ತೆ ಇಲ್ಲಿ.
ಹ್ಞೂ
ಹ್ಞೂ.
ಹಾಂ ಹಾಂ ಹಾಂ
ಮತ್ತು ಈ ಕಂಪ್ಲೀಟಾಗಿ ಎಲ್ಲ ಸಾವಯವ ಎಲ್ಲ, ರಾಸಾಯನಿಕ ಬ ನಾವು ಬಳಸೋದಿಲ್ಲ.
ಹಾಂ.
ಆದ್ದರಿಂದ ಅವುಗಳು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬರ್ತವೆ, ಅವುಗಳ ತಳಿನೂ ಅಭಿವೃದ್ಧಿ ಆಗುತ್ತೆ.
ಇದಕ್ಕೆ ತುಂಬ ಕಾರ್ಮಿಕರು ಬೇಕಾಗಲ್ವಾ?
ತುಂಬ ಕಾರ್ಮಿಕರು ಅಂತ ನಮಗೇನು ಅನ್ಸಂಗಿಲ್ಲ. ಒಂದು ಎಕರೆಗೆ ಒಂದು ಎರಡು ಮೂರು ಜನ, ಎರಡು ಜನ ಇದ್ದರೆ ಅದು ಒಂದು ಕುಟುಂಬದಲ್ಲಿ ಇರ್ತಾರೆ, ಒಂದು ಮೂರ್ನಾಲ್ಕು ಜನ ಆದರೂ ಇರ್ತಾರೆ. ಅದು ಅಷ್ಟು ಕಾರ್ಮಿಕರು ಬೇಕೇ ಅಂತ ಏನಿಲ್ಲ ಇದಕ್ಕೆ.
ಹ್ಞೂ
ನಾರ್ಮಲ್ ಆಗಿ ಒಂದು ಹತ್ತುತ್ತೆ ಅಷ್ಟೇ. ಕೆಲವು ಜನರ ಅವಶ್ಯಕತೆ ಇದೆ ನಾರ್ಮಲ್ ಆಗಿ.
ಹಾಂ. ದಿನ ಒಂದ್ಸಲಿ ಬಂದು ನೋಡೋ ಥರ.
ಹ್ಞೂ. ಇದು ಪಾಲಕ್ ಇದೆ, ಇದು ಪುಂಡಿ ಇದೆ, ಇದು ಮೂಲಂಗಿ, ಅದು ಹೂಕೋಸು, ಅದು ಗಜ್ರಿ, ಕೊತ್ತಂಬರಿ ಇದೆ, ಸಬ್ಬಸಿಗಿದೆ, ರಾಜಗಿರ ಇದೆ, ಆ ಚಕ್ಕೋತಾಯ ಪಲ್ಯ ಅಂತ ಅಂತಾರೆ ಅದಕ್ಕೆ, ಅದಿದೆ, ಅದು ಬೀಟ್ರೂಟು, ಬೆಳ್ಳುಳ್ಳಿ, ಮೆಣಸು, ಬದನೆ, ಇದು ಟೊಮ್ಯಾಟೊ, ಅಲ್ಲಿ ಅದು ಹೀರೆ ಇದೆ, ಅದು ಹಾಗಲ ಇದೆ, ಇದು ಕುಂಬಳ ಇದೆ.
ಹಾಂ ಹಾಂ ಹಾಂ.
ಇಲ್ಲಿ ನಾವು ಎಣ್ಣೆ ಪದಾರ್ಥದ ಬೆಳೆಗಳನ್ನೆಲ್ಲ ಮಾಡಿದ್ದೀವಿ ಇಲ್ಲಿ.
ಗುರಳ್ಳಿ. ಹಾಂ, ಇವೆಲ್ಲ ಈ ಸೂರ್ಯಪಾನ ಆಯಿತು, ಕುಸುಬೆ ಆಯಿತು, ಹುಚ್ಚೆಳ್ಳಾಯಿತು, ಸೋಯಾಬೀನ್ ಆಯಿತು, ಶೇಂಗಾ ಆಯಿತು, ಸಾಸಿವೆ ಆಯಿತು, ಎಳ್ಳಾಯಿತು.
ನೆಲ್ಲಿ ಕೂಡ ಇದೆ.
ಹಾಂ, ಗುಡ್ಡದಲ್ಲೇ ಇದೆ. ಇದು ಬೀನ್ಸು, ಇದು ಮೂಲಂಗಿ ಇದೆ.
ಹಾಂ
ಇದು ಬೀನ್ಸಲ್ಲಿ ಒಂದು ಪ್ರಕಾರಗಳಿವೆಲ್ಲ ಅವರೆಗಳು.
ಹಾಂ
ಇವು ಹೂಕೋಸು, ಬ್ರುಕೋಲಿ ಅಂತ ಅಂತಾರೆ, ಬ್ರುಕೋಲಿ.
ಹೌದು.
ಅದು ನೌಲ್ಕೋಲು. ಎಕ್ಸಾಟಿಕ್ ಅನಿಸುತ್ತೆ, ಎಕ್ಸ್ ಅಂದರೆ ವಿದೇಶಿ ತಳಿಗಳಿದಾವೆ ಇವೆಲ್ಲ.
ಹ್ಞೂ ಹ್ಞೂ
ಇವೆಲ್ಲ ಅದಾವೆ, ಇವೆಲ್ಲ ವಿದೇಶಿ ತಳಿಗಳು ಇವೆಲ್ಲ.
ಇದೇನಿದು?
ಇದು ಜುಕೇನ್ ಅಂತ.
ಹಾಂ ಹಾಂ
ಹಾಂ, ಇದು ಎಕ್ಸಾಟಿಕ್, ಇದು ಜುಕೇನ್ ಅಂತ ವಿದೇಶಿ
ಹಾಂ
ಹ್ಞೂ
ವಿದೇಶಿ ಬೆಳೆ.
ಇದೇನು ಸೌತೆಕಾಯಿ ಥರನಾ?
ಹಾಂ, ಒಂಥರ ಈಗ ನಮ್ಮ ಕುಂಬಳಿ ಸೊಳ್ಳೆ ಸೋರೆಕಾಯಿ ಕುಂಬಳಕಾಯಿ ಇರುತ್ತಲ್ಲ, ಹಾಂ ಬರುತ್ತೆ.
ಹಾಂ, ಚೀನಿಕಾಯಿ ಥರ ಬರುತ್ತೆ ವರ್ಷ.
ಇದು ಬೀಜ ಎಲ್ಲ ಸಿಗುತ್ತಾ?
ಹಾಂ, ಸಿಗುತ್ತೆ, ಇಲ್ಲಿ ಮಾಡ್ತಾರೆ.
ಇದು ಏನಿದೆ ಇದು ಹಾಕ್ತಾರೆ?
ಗೋಕೃಪಾಮೃತ ತೆಳುವಿರುತ್ತೆ, ಈ ಥರ ಘನ ಇರ ಇದನ್ನ ಇರಂಗಿಲ್ಲ ಅದು.
ಹ್ಞೂ ಹಾಂ, ಇದು ಜೀವಾಮೃತ.
ಹ್ಞೂ, ಇದು ಜೀವಾಮೃತ.
ಇದೆಲ್ಲ ಬಳ್ಳಿ ವೆರೈಟಿ.
ಹಾಂ, ಇದಕ್ಕೆಲ್ಲ ಮರಾಠಿಯಲ್ಲಿ ವೇಲವರ್ಗಿ ಅಂತಾರೆ ರೀ.
ಹಾಂ
ಅಂದ್ರೆ ಬಳ್ಳೆಗಳು, ತ ಬಳ್ಳೆ ತರಕಾರಿಗಳು ಇವೆಲ್ಲ.
ಹ್ಞೂ ಹ್ಞೂ.
ಹಾಂ ಹಾಂ.
ಹಾಂ, ಇವು ಇದು ಹೀರೆ ಆಯಿತು, ಇದು ಹಾಗಲ ಆಯಿತು, ಸೌತೆ.
ಸೊ ಈ ಕೃಷಿ ವಿಜ್ಞಾನ ಕೇಂದ್ರ ಇದೆಯಲ್ಲ, ಇಲ್ಲಿರೋ ಕೃಷಿ ವಿಜ್ಞಾನ ಕೇಂದ್ರ ಬರೀ ಆರ್ಗ್ಯಾನಿಕ್ ಇದನ್ನು ಮಾತ್ರ ಮಾಡುತ್ತೆ.
ಹಾಂ ಹ್ಞೂ ಹಾಂ, ಇದು ನಮ್ಮ ದೇಶದಲ್ಲಿ ಇದಕ್ಕೆ ಪ್ರಶಸ್ತಿ ಬಂದಿದೆ ಮೊದಲನೇದಾಗಿ.
ಹೌದಾ?
ಹಾಂ, ಒಂದು ಒಳ್ಳೆಯ ಕೃಷಿ ವಿಜ್ಞಾನ ಕೇಂದ್ರ ಅಂತ ಅವರು I C ಆರ್ದವ್ರು ಗುರುತಿಸಿ ಒಂದು ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ.
ಹಾಂ ಹಾಂ, ಅಂದರೆ ಬರೀ ಆರ್ಗ್ಯಾನಿಕ್ ಮೆಥಡಲ್ಲೇ ಮಾಡ್ತಾರೆ.
ಹಾಂ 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 ಆರ್ಗ್ಯಾನಿಕ್ ಮೆಥಡಲ್ಲೇ ಮಾಡೋದು. ಅದಕ್ಕಾಗಿ ನಮ್ಮ ಪರಮ ಪೂಜ್ಯ ಕಾಡಸಿದ್ದೇಶ್ವರಪ್ಪಗಳು ಅದಕ್ಕಾಗಿ ಕೃಷಿ ವಿಜ್ಞಾನ ಕೇಂದ್ರವನ್ನು ಸ್ಥಾಪನೆ ಮಾಡಿ ನಾವು ಸಾವಯವ ಕೃಷಿಯನ್ನು ವಿಶ್ವಕ್ಕೆ ಎಲ್ಲ ಕಡೆಯೂ ಹರಡಬೇಕಂತೇಳಿ ಅವರು ಅವ್ರದ್ದೊಂದು ಸಂಕಲ್ಪ. ಆ ಸಂಕಲ್ಪದಿಂದನೇ ಈ ಕೇಂದ್ರವನ್ನು ಸ್ಥಾಪನೆ ಮಾಡಿ ಎಲ್ಲ ಸಾವಯವ ಕೃಷಿಗೆ ಸಾವಯವ ಕೃಷಿಗೆ ಪ್ರೋತ್ಸಾಹ ಸಿಗಬೇಕು ಎಲ್ಲ ಕಡೆ ಅಂತ ಹೇಳಿ ಒಂದು ಅವ್ರದ್ದೊಂದು ಸಂಕಲ್ಪ. ಅದಕ್ಕಾಗಿ ಅವರು ಭಾಳ ಶ್ರಮವನ್ನು ಪಡ್ತಾರೆ. ದಿನಾಲೂ ನೋಡ್ತಿರ್ತಾ ನೋಡ್ತಿರ್ತೀವಿ ನಾವು ಎಲ್ಲ ಕಡೆ ಅವರು ಕಾರ್ಯಕ್ರಮಕ್ಕೆ ಹೋಗೋದಿದ್ರೆ ನಮಗೆ ಸ್ಪೆಷಲ್ಲಾಗಿ ಅವ್ರು ಹೇಳ್ತಿರ್ತಾರೆ, ನಮಗೆ ಜಾತ್ರೆಗಳು ಮದುವೆಗಳನ್ನು ಮದುವೆಗಳಿಗೆ ನಮಗೆ ಕಾರ್ಯಕ್ರಮಕ್ಕೆ ನಾವು ಕರೆದ್ರೆ ಬರೋದಿಲ್ಲಪ್ಪ, ಕೃಷಿ ಕಾರ್ಯಕ್ರಮ ಏನಾದರೂ ಇದ್ರೆ ಕ ಹೇಳಿ ನಾವು ಬರ್ತೀವಿ ಅಂತ ಹೇಳ್ತಾರೆ ಅವ್ರು ಎಲ್ಲರಿಗೂ ನೇರವಾಗಿ.
ಸೊ ಈಗ ಇದನ್ನು ನೋಡಿ ಈ ಥರ ಸುತ್ತಮುತ್ತಲಿನ ರೈತರು ಈ ಥರದವರು ಸಾವಯವ ಕೃಷಿಗೆ ಬದಲಾಗ್ತಾ ಇದ್ದಾರೆ.
ಹ್ಞೂ ಭಾಳ ಭಾಳ ಜನ ಬದಲಾವಣೆಗೆ ಒಳಗಾಗಿದ್ದಾರೆ.
ಹಾಂ, ಇಲ್ಲಿ ಬಂದು ಟ್ರೈನಿಂಗ್ ತೊಗೊಂಡು ಹೋಗೋದು.
ಹಾಂ, ಸುತ್ತಮುತ್ತಲು. ಹಾಂ ಹ್ಞೂ ಭಾಳ ಜನ ಟ್ರೈನಿಂಗ್ ತೊಗೋಕೆ ಬರ್ತಾರೆ. ಕರ್ನಾಟಕದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ಗೋವಾದಿಂದ ಬರ್ತಾರೆ, ಹಲವು ದೇಶಾದ್ಯಂತ ಹಲವು ರಾಜ್ಯಗಳಿಂದ ಬರ್ತಾರೆ. ಎಲ್ಲ ಜನ ಎಲ್ಲ ಯಾರಿಗೆ ಸಾವಯವ ಕೃಷಿ ಪದ್ಧತಿಯಲ್ಲಿ ಯಾರಿಗೆ ಅಭಿರುಚಿ ಇದೆಯೋ ಮತ್ತು ಅವ್ರಿಗೆ ಯಾರಿಗೆ ಮಣ್ಣೆಲ್ಲ ಕೆಡ್ತಾ ಇದೆಯಪ್ಪ, ಪರಿಸರ ಕೆಡ್ತಾ ಇದೆ, ನಮ್ಮ ಆರೋಗ್ಯ ಎಲ್ಲ ಕ್ಷೀಣಿಸ್ತಾ ಇದೆ, ಎಲ್ಲ ಹಲವು ಸಮಸ್ಯೆಗಳು ನಮ್ಗೆ ಉಂಟಾಗತ್ತಾವೆ. ಆ ಹಲವು ಸಮಸ್ಯೆಗಳಿಗೆ ಏನು ಕಾರಣ ಅಂದರೆ ಅನ್ನ ಕಾರಣ. ಅನ್ನ ವಿಷ ಇದೆ, ಅನ್ನದಲ್ಲಿ ವಿಷ ಇದೆ. ಅದನ್ನು ಅನ್ನ ವಿಷಮುಕ್ತ ಹೆಂಗೆ ಮಾಡ್ಬೇಕಂದ್ರೆ ಭೂಮಿ ವಿಷಮುಕ್ತ ಮಾಡ್ಬೇಕಂತ ಹೇಳಿ ಎಲ್ಲರಿಗೂ ಇತ್ತಿತ್ತಲಾಗಿ ಒಂದು ಜಾಗೃತಿ ಮೂಡ್ತಾ ಇದೆ. ಅದಕ್ಕಾಗಿ ಹ್ಞೂ
ಇದಕ್ಕೆ ಕೃಷಿಗೆ ನೀವು ಹೇಳಿದ್ರಲ್ಲ ಗೋಕೃಪಾಮೃತ ಆ ಥರ ಏನೇನು ಹಾಕ್ತೀರಿ ಮತ್ತು ಪೆಸ್ಟಿಸೈಡ್ ಅಂದರೆ ಕೀಟಗಳು ಬಂದಾಗ ಏನು ಅದನ್ನೊಂಚೂರು ಹೇಳಿ.
ಹ್ಞೂ ಹ್ಞೂ ನಾವು ಕೀಟಗಳು ಬಂದಾಗ ದಶಪರ್ಣಿ ಅರ್ಕಂತ ಬಳಸ್ತೀವಿ, ಬೇವಿನ ಎಣ್ಣೆ ಬಳಸ್ತೀವಿ. ಕೀಟ ನಿಯಂತ್ರಣ ಗೊಬ್ಬರಲ್ಲಿ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ಸಾಮಾನ್ಯವಾಗಿ, ಮತ್ತು ನಾವು ಎರೆಹುಳ ಗೊಬ್ಬರವನ್ನು ಹಾಕ್ತೀವಿ.
ಆ, ಗೊಬ್ಬರದ ರೀತಿ ಇನ್ನೇನು ಬೆಳೆಸ್ತೀರಾ?
ಮತ್ತು ಈ ದ್ರಾವಣಗಳನ್ನೇ ಇವು ಏನಾಯಿತು, ಇವು ದ್ರಾವಣ ಇದಾವಲ್ರಿ, ಈಗ ಗೋಕೃಪಾಮ್ರ ಆಯಿತು, ಭೂ ಭೂ ಸಂಜೀವಿನಿ ಆಯಿತು, ಜೀವಾಮೃತ ಆಯಿತು, ಇವುಗಳನ್ನೆಲ್ಲ ಬಳಕೆ ಮಾಡ್ತೀವಿ.
ಆಮೇಲೆ ಬೀಜ ಪ್ರೋಸೆಸ್ಸಿಂಗ್ ಅಂದರೆ ನೆಡಬೇಕಾದ್ರೆ ಏನಾದರೂ ಆ ಥರ ಬೀಜಾಮೃತ ಆ ಥರ ಏನಾದ್ರು ಮಾಡಿ.
ಹಾಂ ಹಾಂ ಅದು ಬೀಜಾಮೃತ ಇದೆ, ಅದೊಂದು ದ್ರಾವಣ ಇದೆ. ಆ ದ್ರಾವಣದಲ್ಲಿ ಬೀಜವನ್ನು ಎಲ್ಲ ದ್ರ ಬೀಜಕ್ಕೂ ಲೇಪನ ಮಾಡಿ ಅದು ಆ ಬೀಜಗಳನ್ನು ಶುದ್ಧಗೊಳಿಸಿ ಆ ಬೀಜಗಳನ್ನು ಭೂಮಿಯಲ್ಲಿ ನೆಡುವ ಹಾಗೆ ಮಾಡ್ಕೊಳ್ತಾರೆ.